Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಟ್ಟದ ಅಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಬೈಕ್ ರ್ಯಾಲಿ ಕಾರ್ಯಕ್ರಮಕ್ಕೆ ಹಸಿರು ನಿಶಾನೆ ತೋರುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ.
ನಮಸ್ಕಾರ. ಆ, ಇಂದು ಅಂತಾರಾಷ್ಟ್ರೀಯ ಪ್ರಭ ಪ್ರಜಾಪ್ರಭುತ್ವ ದಿನಾಚರಣೆಗೆ ಎಲ್ಲರಿಗೆ ಶುಭಾಶಯಗಳು. ಈ ಈ- ಇವತ್ತು ಇಂಟರ್ನ್ಯಾಷನಲ್ ವರ್ಲ್ಡ್ಸ್ ಡೆಮೋಕ್ರಸಿ ಡೇ ಇರೋದ್ರಿಂದ ಸರ್ಕಾರದಿಂದ ನಮಗೆ ಒಂದು ಬೈಕ್ ರ್ಯಾಲಿ ಮುಖಾಂತರ ಒಂದು ಅವೇರ್ನೆಸ್ ಕಾರ್ಯಕ್ರ ಆ, ಕಾರ್ಯಕ್ರಮ ಮಾಡಕ್ಕೆ ಈ ಬ- ಬಳ್ಳಾರಿನಿಂದ ಬ್ಯಾಂಗ್ಳೂರ್ವರೆಗೂ ಬೈಕ್ ರ್ಯಾಲಿ ಅರೇಂಜ್ ಮಾಡಕ್ಕೆ ನಮಗೂ ಹೇಳಿದ್ರು. ಸೊ ನಾವು ಅದೇ ರೀತಿ ಸೇಫ್ಟಿ, ಎಲ್ಲ ಸೇಫ್ಟಿ ಪಾಯಿಂಟ್ಸ್ ಅದೆಲ್ಲ ನೋಡಿಕೊಂಡು ಬೈಕ್ ರ್ಯಾಲಿ ಅರೇಂಜ್ ಮಾಡಿದ್ದೀವಿ. ಜೊತೆಗೆ ಡೆಮೋಕ್ರಸಿ ಬಗ್ಗೆ ಅವೇರ್ನೆಸ್ ಇರಬೇಕು, ನನ್ನ ಮತ ನನ್ನ ಹಕ್ಕು ಅಂತ ನಮಗೆ ಮೋಟೋ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಅವೇರ್ನೆಸ್ ಇರಬೇಕು, ವೋಟರ್ ಅವೇರ್ನೆಸ್ ಇರಬೇಕು. ಬರೀ ವೋ- ಆ, ಇದು ಮತ ಅಂದ್ರೆ ನಮ್ಮ ಮತ ಇರ್ತದೆ, ನಮ್ಮ ವೋಟಿಂಗ್ ರೈಟ್ಸ್ ಇರ್ತದೆ. ಇದು ಬರೀ ಹಕ್ಕುಗಳದು ಹಕ್ಕುಗಳದು ಪ್ರಶ್ನೆ ಅಲ್ಲ, ಇದು ನಮ್ಮ ಕರ್ತವ್ಯ ಇರ್ತದೆ. ಇದು ನಮ್ಮ ಒಂದು ಸಂವಿಧಾನ ಪ್ರಕಾರ ಮೂಲಭೂತ ಕವರ್- ಕರ್ತವ್ಯ ಇರ್ತದೆ. ಅದಕ್ಕೆ ಈ ಬಗ್ಗೆ ಸ್ವಲ್ಪ ಯುವಕರಿಗೆ ಒಂದು ಪ್ರೇರಣೆ ಆಗ್ಲಿ, ಸ್ಫೂರ್ತಿ ಆಗ್ಲಿ ಆ, ಅಂತ ಹೇಳಿ ಸರ್ಕಾರದಿಂದ ಈ ಪ್ರೋಗ್ರಾಮ್ ಅರೇಂಜ್ ಮಾಡಲಾಗಿದೆ. ಅದೇ ರೀತಿ ನಾವು ಕೂಡ ಎಲ್ಲ ಸೇಫ್ಟಿ ಪಾಯಿಂಟ್ಸ್ ನೋಡಿಕೊಂಡು ಬಳ್ಳಾರಿನಿಂದ ವಿಧಾನಸೌಧ ಬೆಂಗಳೂರುವರೆಗೂ ಈ ಬೈಕ್ ರ್ಯಾಲಿ ಅರೇಂಜ್ ಮಾಡಿದ್ವಿ. ಇದೇ ರೀ- ಇದೇ ರೀತಿ ಇದೇ ನಿಟ್ಟಿನಲ್ಲಿ for celebration of International Democracy Day ಎಲ್ಲರೂ ಭಾಗವಹಿಸಬಹುದು ನಮ್ಮ ನಾಗರಿಕರು. ಅದಕ್ಕೆ ನಾಳೆ ಮಂಡೇ ನಾವು ಒಂದು ಬೈಕ್ ರ್ಯಾಲಿ ಕೂಡ, ಅಂದ್ರೆ ಬೈಸಿಕಲ್ ರ್ಯಾಲಿ, ಸೈಕಲ್ ರ್ಯಾಲಿ ಕೂಡ ನಮ್ಮ ಬಳ್ಳಾರಿ ನಗರದಲ್ಲಿ ಅರೇಂಜ್ ಮಾಡ್ತಾ ಇದ್ದೀವಿ. ಅಷ್ಟೇ, thank you.
ನನ್ನ ಹಕ್ಕು ಆ, ಧ್ಯೇಯ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಆ, ನಾಳೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಿಸಲಿಕ್ಕೆ ಬೆಂಗಳೂರಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಇದನ್ನ ಚಾಲನೆ ನೀಡಲಿದ್ದಾರೆ. ಹಾಗಾಗಿ ಬಳ್ಳಾರಿಯಿಂದ ಈಗಾಗಲೇ ನಮ್ಮ ಸಿ ಒ ಸಾಹೇಬ್ ಹೇಳಿದ ಪ್ರಕಾರ ಹತ್ತು ಜನ ಬೈಕ್ ಇನ್ನ ರೈಡರ್ಸ್ ಅನ್ನ ನಾವು ವಿತ್ ಆಲ್ ಸೇಫ್ಟಿ ಮೆಜರ್ಸ್ ಕಳಿಸ್ಕೊಟ್ಟಿದ್ದೀವಿ. ಹಾಗೂ ನಾಳೆ ಕೂಡ ನಾವು ಸೈಕಲ್ ರ್ಯಾಲಿಯನ್ನ ಲೋಕಲಿ ಎಲ್ಲಾ ಸಾರ್ವಜನಿಕರು ಬಂದು ಭಾಗವಹಿಸಬಹುದು, ಅದು ಕೂಡ ನಾವು ಅರೇಂಜ್ ಮಾಡ್ತಾ ಇದ್ದೀವಿ. ಸೊ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಆ, ಶುಭಾಶಯಗಳು ಮತ್ತು ಅಭಿನಂದನೆಗಳು. Thank you.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.